ಸಾಗಲಿ ಗುರಿ ಸೇರಲಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪಾವಗಡ ನವೀನ್ kilarlahalli. ಇವತ್ತು ಬುಧವಾರ, ಬೆಳ್ಳಂ ಬೆಳಗ್ಗೆ ವಿಪರೀತ ಚಳಿ ಇದೆ. ಚಳಿ ನಡುವೆನೂ ಕೂಡ ಒಂದು ಚಿಕ್ಕದೊಂದು ಬೆಡ್ಶೀಟ್ ಅನ್ನು ಹಾಕೊಂಡು ಹೊರಟಿದ್ದೀನಿ. ಈಗಾಗಲೇ ನಿಮ್ಗೆ ಅರಿವಾಗಿದೆ ನಾನು ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂತ. ಹಿಂದಿನಂತೆ ಶಾಲಾ ಕಾಲೇಜುಗಳಲ್ಲಿ ಒಂದು ಜಾಗೃತಿ ಕಾರ್ಯಕ್ರಮದ ಪಯಣ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಹಾಗೆ ಬಳ್ಳಾರಿ ಜಿಲ್ಲೆಗಳಲ್ಲಿ 2-3 ದಿನಗಳ ಕಾಲ ಅಲ್ಲಿನ ಮಕ್ಕಳಿಗೆ ಕಾರ್ಯಕ್ರಮವನ್ನು ಕೊಡ್ಲಿಕ್ಕೆ ಹೊರಟಿದ್ದೀನಿ. ವಿಶೇಷವಾಗಿ ನಮ್ಮ ಮಕ್ಕಳಿಗೆ ಮೌಲ್ಯಗಳನ್ನು ತಿಳಿಸುವಂತ ಕೆಲಸವನ್ನು ಪ್ರಾಮಾಣಿಕವಾಗಿ ಎಲ್ಲರೂ ಮಾಡಬೇಕಾಗಿದೆ. ಮಕ್ಕಳಿಗೆ ತಂದೆ ತಾಯಿಗಳ ಆ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ತಿಳಿಸ್ಬೇಕಾಗಿದೆ. ಪರೀಕ್ಷೆಗಳಲ್ಲಿ ಫೇಲ್ ಆದ್ರೆ ಸೂಸೈಡ್ ಮಾಡ್ಕೊಳಕ್ಕಂತ ಮಗಳನ್ನ ಸರಿದಾರಿಗೆ ತೆಗೆದುಕೊಳ್ಬೇಕಾಗಿದೆ. ದುಶ್ಚಟಗಳಿಗೆ ಬಲಿಯಾಗೋ ಮಕ್ಕಳನ್ನ ನಾವು ಜಾಗೃತಿಯಿಂದ ಎಚ್ಚರಗೊಳಿಸ್ಕೊಳ್ಬೇಕಾಗಿದೆ. ಇಷ್ಟನ್ನು ಗಮನದಲ್ಲಿ ಇಟ್ಕೊಂಡು ಈಗಾಗಲೇ ಕರ್ನಾಟಕವನ್ನ 4 ಬಾರಿ ಸುತ್ತಾ ಇವತ್ತು ಎಂದಿನಂತೆ ಮುಂದುವರಿತಾ ಚಳ್ಳಕೆರೆ, ಚಳ್ಳಕೆರೆಯಿಂದ ಚಿತ್ರದುರ್ಗ ಭಾಗ ಮುಗಿಸ್ಕೊಂಡು ಬಳ್ಳಾರಿಯಲ್ಲಿ ಕಾರ್ಯಕ್ರಮ ಮುಗಿಸಿ ಆನಂತರ ಸಿಗ್ತೀನಿ. ದಯವಿಟ್ಟು ನನ್ನ ಕರ್ನಾಟಕದ ಎಲ್ಲ ಬಂಧುಗಳಲ್ಲಿ, ಪೋಷಕರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಇದು Naveen kilarlahalli Pavagada ಈತನ ಕಾರ್ಯಕ್ರಮ ಅಲ್ಲ, ನಮ್ಮನೆ ಕಾರ್ಯಕ್ರಮ. ಪ್ರತಿಯೊಬ್ರು ಕೂಡ ಕೈ ಜೋಡಿಸೋ ಮೂಲಕ ನಮ್ಮ ಮಕ್ಕಳನ್ನು ಉಳಿಸ್ಕೊಳ್ಬೇಕಾಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಕಂಡ್ರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೆ ಅಲ್ಲಲ್ಲಿ ತಾಲೂಕ್ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಒಂದಷ್ಟು ಈ ತರದ ಕಾರ್ಯಕ್ರಮ ನಿಸ್ವಾರ್ಥವಾಗಿ ಮಾಡುವಂತವ್ರು ಉಟ್ಕೊಳ್ಳಿ ಅನ್ನೋದು ನನ್ನ ಆಶಯ. ಬನ್ನಿ, ಆನಂತರ ನಿಮಗೆ ಸಿಗ್ತೀನಿ, ಕಾರ್ಯಕ್ರಮದ ಸ್ಥಳವನ್ನ ನೋಡಿಸ್ತೀನಿ.
ಸಾಗಲಿ ಗುರಿ ಸೇರಲಿ, ಬಾಳಿಗೆ ಒಂದು ಗುರಿ ಇರಲಿ, ಆ ಗುರಿ ಸೇರೋ ಛಲಲಿಂಗಿರಲಿ, ಆ ಗುರಿ ಸೇರೋ ಛಲಲಿಂಗಿ.